ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇವತ್ತು ನಾವು ಸೈನ್, ಸಿಂಪ್ಟಮ್ಸ್ ಮತ್ತು ಕಾಸ್ ಇದ್ರ ಮೂರು ಬಗ್ಗೆ ತಿಳ್ಕೊಳ್ಳೋಣಂತೆ. ಯಾವ ರೀತಿ ನಾವು ನಮಗೆ ಡಯಾಬಿಟಿಕ್ ಯಾವ ರೀತಿ ಬರ್ತಾ ಇದೆ, ಅದನ್ನು ನಾವು ಹೆಂಗೆ ಕಂಡುಹಿಡಿಬೇಕು, ಯಾವ ರೀತಿ ಲಕ್ಷಣಗಳನ್ನು ನಾವು ನಮ್ಮ ಶರೀರದಲ್ಲಿ ನಾವು ಗಮನಿಸಬೇಕು, ಇದನ್ನು ನೋಡೋಣಂತೆ. ನಂತರ ನಾವು ಡಯಾಗ್ನೋಸಿಂಗ್ ಹೇಗೆ ರೀತಿ ಮಾಡಬೇಕು, ಏನೇನು ಪ್ರಿಕಾಷನ್ಸ್ ತಗೋಬೇಕಾಗ್ತದೆ, ಇದರ ಬಗ್ಗೆ ಒಂದು ಸ್ವಲ್ಪ ನೋಡೋಣಂತೆ. ಮೊದಲನೆಯದು ಸಿಂಪ್ಟಮ್ಸ್ ಅಂತಂದರೆ ನಮಗೆ ಬ್ಲರ್ನೆಸ್ ಇನ್ the ice, ಅಂದರೆ ಕಣ್ಣು ಮಂಜಾಗಿ ಕಾಣಿಸುವಂಥದ್ದು ಅಥವಾ ತುಂಬ ವೀಕ್ ಆಗೋದು. ಇನ್ನೊಂದು ಸಡನ್ನಾಗಿ ವೆಯ್ಟ್ ಲಾಸ್ ಆಗೋದು. ಯಾವ ಮನುಷ್ಯ ಒಂದು ಎಪ್ಪತ್ತು ಎಂಬತ್ತು ಕೆ ಜಿ ಇರೋನು ಇದ್ದಕ್ಕಿದ್ದಂಗೆ ಒಂದು ಆರು ತಿಂಗಳಲ್ಲಿ ಅವರು ಸಡನ್ನಾಗಿ ವೆಯ್ಟ್ ಲಾಸ್ ಆಗುವಂಥದ್ದು, ತೀರಾ ಅರವತ್ತು ಕೆ ಜಿಗೆ ಬರುವಂಥದ್ದು. ಈ ರೀತಿ ಆದಾಗೆ ನಾವು ಗಮನ ಕೊಡಬೇಕಾಗ್ತದೆ. ಸೊ ನಾವು ಒಂದು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಳ್ಬೇಕಾಗ್ತದೆ, ಏನಕ್ಕೆ ನಂದು ವೆಯ್ಟ್ ಲಾಸ್ ಈ ಥರ ಸಡನ್ನಾಗಿ ಆಗಿದೆ, ಇದಕ್ಕೇನು ಕಾರಣ ಇರ್ಬೋದು ಅಂತ. ಈ ರೀತಿ ಇದ್ದಾಗೆ ನಾವು ರ್ಯಾಂಡಮ್ ಆಗಿ ಒಂದು ಶುಗರ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಉತ್ತಮ ಆಗ್ತದೆ. ನಂತರ ಕೆಲವು ಸತಿ ವೆಯ್ಟ್ ಇದ್ದಕ್ಕಿದ್ದಂಗೆ ತೂಕ ಜಾಸ್ತಿ ಆಗುವಂಥದ್ದು, ಒಬೆಸಿಟಿ ಜಾಸ್ತಿ ಆಗೋದು, ಅಥವಾ ಈ ಫೀಮೇಲ್ಸ್ನಲ್ಲಿನೂ ಅಷ್ಟೇ ಇರೆಗ್ಯುಲರ್ ಸೈಕಲ್ಸು ಸಡನ್ನಾಗಿ ಚೇಂಜಸ್ ಆಗೋದು, ಇದರಲ್ಲಿ ಇದು ಒಂದು ಕಾರಣ ಇರ್ಬೋದು. ಅಥವಾ ಇನ್ನೊಂದು ಫ್ರೋಝನ್ ಶೋಲ್ಡರ್, ಕೈ ಮೇಲಕ್ಕೆ ಎತ್ತಕ್ಕೆ ಬರಲ್ಲ, ಭುಜ ಬಿಗಿಯಾಗ ಬಿಗಿಯಾಗುವಂಥದ್ದು. ಅಥವಾ ಎಲ್ಲ ಲೈಫ್ ಸ್ಟೈಲೆಲ್ಲ ಚೆನ್ನಾಗಿದ್ರೂ ಕೆಲವು ಸತಿ ನಿದ್ದೆ ಸರಿಯಾಗಿ ಬರದೇ ಇದ್ರೂ, ಇದು ಕೆಲವು ಕಾರಣಗಳಿದ್ದಾವೆ. ಈ ರೀತಿ ಕಾರಣಗಳನ್ನು ನಾವು ನೋಡ್ಕೊಳ್ಬೇಕು, ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತ. ಅಥವಾ ತುಂಬ ಸ್ಟ್ರೆಸ್ ಆಗೋದು, ಆಮೇಲೆ ನಮಗೆ ಗೊತ್ತಿಲ್ಲದೇ ನಾವು ಮೂಡ್ ಸ್ವಿಂಗ್ಸು ಜಾಸ್ತಿ ಆಗೋದು, ಈ ರೀತಿ ಆದಾಗ ಏನಾಗ್ತದೆ, ನಮಗೆ ಮಾನಸಿಕವಾದಂಥ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ, ಓವರ್ ಥಿಂಕಿಂಗ್ ಆಗ್ತಾ ಹೋಗ್ತದೆ. ಇದರಿಂದನೂ ನಮಗೆ ಕೆಲವು ಸತಿ ನಮ್ಮ ಸಿಮ್ಟಮ್ಸ್ ಇವೆಲ್ಲ ಸೈಡ್ ಸಿಮ್ಟಮ್ಸ್ ಇವೆಲ್ಲ ಯಾವ ರೀತಿ ಇರಬಹುದು ಅನ್ನೋದು ಒಂದು ಜಸ್ಟ್ ಸಿಮ್ಟಮ್ಸ್ ಹೇಳ್ತಾ ಇದ್ದೀನಿ ನಿಮಗೆ. ಈ ಸಿಮ್ಟಮ್ಸಿಂದನೂ ನಮಗೆ ಡಯಾಬಿಟಿಕ್ ಬರುವಂಥ ಚಾನ್ಸಸ್ ಇದೆ, ಇದನ್ನು ನಾವು ನೋಡ್ಕೊಳ್ಬೇಕು. ನಂತರ ಇದನ್ನು ನಾವು ಇದು ನಮಗೆ ಗೊತ್ತಾಗ್ತಾ ಇದೆ ಅಂತಂದು ಈ ಥರ ಸಿಮ್ಟಮ್ಸ್ ಬರ್ತಾ ಇದ್ದಾಗಲೇ ನಾವು ಒಳ್ಳೆ ಡಾಕ್ಟ್ರ್ ಹತ್ರ ಹೋಗಿ ಶುಗರ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಬಹಳ ಉತ್ತಮ ಆಗ್ತದೆ. ನಮಗೆ ಬಾಯಾರಿಕೆ ಆಗುವಂಥದ್ದು ಅಂದರೆ ಥರ್ಸ್ಟ್ ಅಂತ ಹೇಳ್ತೀವಿ. ಹೆಂಗೆ ಬಾಯಾರಿಕೆ ಅಂತಂದರೆ ನೀರು ಕುಡಿತಾನೇ ಇರಬೇಕು ಕುಡಿತಾನೇ ಇರಬೇಕು ಅನ್ನಿಸ್ತಾನೆ ಇರ್ತದೆ. ಈ ರೀತಿ ಸಿಮ್ಟಮ್ಸ್. ಆಮೇಲೆ ಫೆಟಿಗ್ ಆಗೋದು, ಭಯ ಆಗುವಂಥದ್ದು, ಈ ಥರದ್ದೆಲ್ಲ ಕೆಲವು ಸಿಮ್ಟಮ್ಸ್ ಇದ್ದಾವೆ. ಆಮೇಲೆ ಇದು ಕೆಲವು ಸತಿ ನಮ್ಮ ಫ್ಯಾಮ್ಲಿ ಹಿಸ್ಟ್ರಿನಲ್ಲೂ ಇರ್ಬೋದು, ತಂದೆ ತಾಯಿಗಿರ್ಬೋದು ಅಥವಾ ಅಜ್ಜ ಅಜ್ಜಿಗಿರ್ಬೋದು, ಅದರಿಂದನೂ ನಮಗೆ ಡಯಾಬಿಟಿಕ್ ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನಾವು ನಮ್ಮ ಆರೋಗ್ಯವನ್ನು ಯೋಗದ ಅಭ್ಯಾಸದಿಂದ ನಾವು ಇನ್ನೂ ಚೆನ್ನಾಗಿ ನೋಡ್ಕೊಳ್ಳೋದು ಉತ್ತಮ ಆಗುತ್ತೆ. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ ಬನ್ನಿ. ನಮಸ್ತೆ. ಇಂದಿನ ಮೊದಲನೆಯ ಅಭ್ಯಾಸ ಕಪಾಲಭಾತಿ. ಕಪಾಲಭಾತಿ ಡಯಾಬಿಟಿಕ್ಕಿಗೆ ತುಂಬ ಒಳ್ಳೆಯ ಅಭ್ಯಾಸ. ಪ್ರತಿನಿತ್ಯದ ಕಪಾಲಭಾತಿಯ ಅಭ್ಯಾಸದಿಂದ ನಮ್ಮ ಪ್ಯಾನ್ಕ್ರಿಯಾಟಿಕ್ ಫಂಕ್ಷನ್ ಇನ್ನೂ ಚೆನ್ನಾಗಾಗುತ್ತೆ, ಅಬ್ಡಾಮಿನಲ್ ಮೂಮೆಂಟ್ಸ್ ಇಂಪ್ರೂವ್ ಆಗ್ತವೆ. ನಂತರ ಇನ್ಸುಲಿನ್ ಪ್ರೊಡಕ್ಷನ್ಗೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ. ಮೆಟಬಾಲಿಸಮ್ನ ಇಂಪ್ರೂವ್ ಮಾಡ್ಕೋಬೋದು. ನಂತರ ಹೊಟ್ಟೆಯ ಕೊಬ್ಬನ್ನು ಕೊರಗ್ಸ ಕರಗಿಸೋಕ್ಕೆ ಬಹಳ ಉತ್ತಮವಾದಂಥ ಅಭ್ಯಾಸ. ಇಡೀ ಶರೀರದ ಒಂದು ಡಿಟಾಕ್ಸಿಫಿಕೇಷನ್ನ ಸರಿ ಮಾಡ್ಕೊಳ್ಳೋಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸ ಇದು. ನಂತರ ಇದರಿಂದ ಒಂದು ಡೈಜೆಷನ್ನು ಇಂಪ್ರೂವ್ ಆಗುತ್ತೆ, ನಂತರ ಸ್ಟ್ರೆಸ್ನೂ ಕಡಿಮೆ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದರೆ ಅದನ್ನು ಕಡಿಮೆ ಆಗ್ತದೆ, ಆಕ್ಸಿಜನ್ ಲೆವೆಲ್ಸ್ನ ಜಾಸ್ತಿ ಮಾಡ್ಕೊಳ್ಬಹುದು. ಎಷ್ಟೊಂದು ಬೆನಿಫಿಟ್ಸ್ ಇರುವಂಥ ಒಂದು ಅಭ್ಯಾಸವನ್ನು ಯಾವ ರೀತಿ ಮಾಡೋದನ್ನು ನೋಡೋಣಂತೆ. ಕಪಾಲಭಾತಿ ಅಂತಂದರೆ ವೇಗವಾಗಿ ಉಸಿರನ್ನು ಹೊರಕ್ಕೆ ಬಿಡುವಂಥದ್ದು. ಉಸಿರು ಒಳಗಡೆ ಬಿಟ್ಟಾಗೆ ಹೊಟ್ಟೆ ಭಾಗ ಒಳಕ್ಕೆ ಹೋಗುತ್ತೆ. ಉಸಿರು ಹೊಟ್ಟೆ ಭಾಗವನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದಂಗೆ ಗಾಳಿ ತಾನಾಗೆ ಒಳಕ್ಕೆ ಹೋಗುತ್ತೆ. ಇದರಲ್ಲಿ ಫೋರ್ಸ್ಡ್ ಎಕ್ಸಲೇಷನ್ ನಂತರ ಕ್ವಿಕ್ ಇನ್ಹಲೇಷನ್ ಇರುವಂಥ ಅಭ್ಯಾಸ. ಯಾವ ರೀತಿ ಮಾಡೋದನ್ನು ನೋಡೋಣಂತೆ. ನೇರವಾಗಿ ಒಂದು ಬೆಡ್ಶೀಟ್ ಅಥವಾ ಒಂದು ದಿಂಬು ಹಾಕ್ಕೊಂಡು ಕುತ್ಕೊಳ್ಳೋದು. ಎರಡೂ ಕೈಗಳೆರಡು ಚಿನ್ಮುದ್ರೆ, ಕೈ ಬೆರಳ ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಪರಸ್ಪರ ಕೂಡಿಸಿ ಮತ್ತು ಮೂರು ಬೆರಳನ್ನು ಕೆಳಮುಖವಾಗಿ ಚಾಚ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ನಿಧಾನಕ್ಕೆ ಉಸಿರನ್ನು ಸಂಪೂರ್ಣವಾಗಿ ಉಸಿರನ್ನು ಬಿಡಿ. ಈಗ ಮತ್ತೊಮ್ಮೆ ಉಸಿರು ತಗೊಳ್ತೀರಿ. ಉಸಿರನ್ನು ಬಿಡ್ತಾ ಹೊಟ್ಟೆಯ ಭಾಗವನ್ನು ಒಳಕ್ಕೆ ಎಳ್ಕೊಳ್ತಾ ಹೋಗೋದು. ಉಸಿರು ಬಿಡೋದ ಕಡೆ ಗಮನ ಇರಲಿ. ಉಸಿರು ಬಿಟ್ಟಾಗೆಲ್ಲ ಹೊಟ್ಟೆ ಒಳಗೆ ಹೋಗ್ತಾ ಇರುತ್ತೆ. ನೀವು ಉಸಿರು ತೊಗೊಂಡಾಗೆ ಈ ಉಸಿರು ತಾನಾಗೇ ಒಳಗೆ ಹೋಗುತ್ತೆ. ಎಷ್ಟು ನಿಮಿಷ ಮಾಡಬೇಕು? ಕನಿಷ್ಠ ಅಂದರೆ ಮಿನಿಮಮ್ ಟೈಮ್ ಬಂದ್ಬಿಟ್ಟು ಐದು ನಿಮಿಷ, ಮ್ಯಾಕ್ಸಿಮಮ್ ನಾವು ಹತ್ತು ನಿಮಿಷದವರೆಗೂ ಮಾಡ್ಬೋದು. ಅಭ್ಯಾಸ ಆಗ್ತಾ ಆಗ್ತಾ ಅದರ ಟೈಮ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಎರಡೂ ಬಹಳ ಒಳ್ಳೆಯದೇ. ಪ್ರಾರಂಭದಲ್ಲಿ ನಾವು ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷದಲ್ಲಿ ಪ್ರಾರಂಭ ಮಾಡಿಕೊಂಡು ಅದನ್ನು ಹತ್ತು ನಿಮಿಷ ಕಾಲ ಮಾಡುವಷ್ಟು ನಾವು ನೋಡ್ಕೊಳ್ಳೋದು ಒಳ್ಳೆಯದು. ಉಸಿರನ್ನು ಬಿಡ್ತಾ ಹೊಟ್ಟೆ ಭಾಗವನ್ನು ಒಳಗೆ ಕೇಳ್ಕೊಳ್ಳೋದು. ಉಸಿರು ನಾವು ಹೊಟ್ಟೆ ಬಿಟ್ಟಾಗೆ ಗಾಳಿ ತಾನಾಗೆ ಒಳಗೆ ಹೋಗುತ್ತೆ. ಇಲ್ಲಿ ನಾವು ಒತ್ತಡದಿಂದ ನಾವು ಉಸಿರು ಎಳ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಇಲ್ಲಿ ಮಿನಿಮಮ್ ಎರಡು ನಿಮಿಷ, ಮ್ಯಾಕ್ಸಿಮಮ್ ಹತ್ತು ನಿಮಿಷ. ನಿಧಾನಕ್ಕೆ ನಿಲ್ಲಿಸಿ. ನಾವು ಯಾವಾಗ ನಿಲ್ಲಿಸ್ತೀವೋ ನಿಲ್ಲಿಸಿದ್ದ ತಕ್ಷಣ ಒಂದು ಐದರಿಂದ ಹತ್ತು ಸೆಕೆಂಡ್ ಉಸಿರು ಒಳಗೆ ಹೋಗಲ್ಲ, ಉಸಿರು ಹೊರಗೂ ಬರಲ್ಲ. ಸಸ್ಪೆನ್ಷನ್ ಆಫ್ ಬ್ರೆತ್ ಅಂತ ಕರಿತೀವಿ. ಅಂದರೆ ಇದಕ್ಕೆ ಅಂತರ ಕುಂಭಕ ಅಂತ. ನಂತರ ನಿಧಾನಕ್ಕೆ ಗಾಳಿ ಒಳಗೆ ಹೋಗುತ್ತೆ, ಹೊರಗೆ ಬರುತ್ತೆ. ಉಸಿರು ತೊಗೊಂಡು ಬಿಡಬೇಕಾದ್ರೆ ಗಮನ ಕೊಡಿ. ಆ ಉಸಿರು ಬಿಡಬೇಕಾದ್ರೆ ಮನಸ್ಸಿನಲ್ಲಿ ಆಗ್ತಾ ಇರುವಂಥ ಒಂದು ಆ ಶಾಂತತೆಯನ್ನು ಗಮನಿಸ್ತಾ ಹೋಗಿ. ಸೂರ್ಯ ನಮಸ್ಕಾರ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರೀಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ್ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಎಡಗಾಲು ಹಿಂದೆ, ಪಂಚ ಬಲಗಾಲು ಹಿಂದೆ, ಷಟ ಎದೆ ಗಲ್ಲ ನೆಲಕ್ಕೆ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಎಡಗಾಲು ಮುಂದೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಇವತ್ತು ನಾವು ನಿಂತು ಮಾಡುವಂಥ ಅಭ್ಯಾಸಗಳನ್ನು ನೋಡ್ತಾ ಹೋಗೋಣಂತೆ. ಮೊದಲನೆಯದಾಗಿ ಪರಿವೃತ್ತ ತ್ರಿಕೋಣಾಸನ. ಇದಕ್ಕೆ ನಮಗೊಂದು ಕುರ್ಚಿ ಬೇಕಾಗುತ್ತೆ. ಮನೆಯಲ್ಲೇ ಸಿಗುವಂಥ ಯಾವ್ದಾದ್ರು ಕುರ್ಚಿ ತೊಗೋಬೋದು, ಡೈನಿಂಗ್ ಟೇಬಲ್ ಚೇರ್ ತೊಗೋಬೋದು, ಅಥವಾ ಪ್ಲಾಸ್ಟಿಕ್ ಚೇರ್ ಇದ್ದರೆ ಪ್ಲಾಸ್ಟಿಕ್ ಚೇರ್ ತೊಗೊಳ್ಳಿ. ಯೋಗ ಚೇರ್ ಇದ್ದರೆ ಈ ಥರದ್ದೊಂದು ಯೋಗ ಚೇರ್ ಇಟ್ಕೊಳ್ಳಿ. ಚೇರ್ನ ಹಿಂಬದಿಯನ್ನು ಈ ಕಡೆಗೆ ಇಟ್ಕೊಳ್ಳಿ, ಚೇರ್ನ ಕುತ್ಕೊಳ್ಳುವಂಥ ಜಾಗ ಆ ಕಡೆ ಇಟ್ಕೊಳ್ಳಿ. ಚೇರ್ನ ಆ ಸೈಡಲ್ಲೇ ನಿಂತ್ಕೊಳ್ತೀವಿ. ಸ್ವಲ್ಪ ಕುರ್ಚಿಯ ಮುಂಭಾಗಕ್ಕೆ ಬನ್ನಿ. ಮೊದಲನೇ ಅಭ್ಯಾಸ ಪರಿವೃತ್ತ ತ್ರಿಕೋಣಾಸನ. ಬಲಗೈಯಿಂದ ಕುರ್ಚಿಯ ಒರ್ಕೊಳ್ಳುವಂಥ ಜಾಗವನ್ನು ಇಟ್ಕೊಳ್ಳಿ. ಬಲಗಾಲನ್ನು ಕುರ್ಚಿಯ ಕೆಳಗಡೆ ಮುಂದಕ್ಕೆ ಚಾಚಿ, ಹಾಗೆ ಎಡಗಾಲನ್ನು ಮೂರಡಿ ಹಿಂದಕ್ಕೆ ತಗೊಂಡೋಗಿ. ಎರಡೂ ಕಾಲು ಮಧ್ಯದಲ್ಲಿ ಎರಡೂ ಕಾಲು ಸಮ ಇರಬೇಕು, ಪ್ಯಾರಲಲ್ ಅಂದರೆ ಒಂದೇ ಲೈನಲ್ಲಿ ಇರಬಾರ್ದು, ಮುಂದೆ ಹಿಂದೆ ಇರಬಾರ್ದು, ಪಕ್ಕ ಪಕ್ಕಕ್ಕೆ ಇಟ್ಕೊಳ್ಳಿ ಎರಡೂ ಕಾಲು. ಈಗ ನಿಧಾನಕ್ಕೆ ಎಡಗೈಯನ್ನು, ಎಡ ಮೊಣಕೈಯನ್ನು ಕುರ್ಚಿಯ ಮೇಲೆ ವಿರಮಿಸಿ, ಅಂಗೈಯನ್ನು ಅಂಗೈಯಿಂದ ಕುರ್ಚಿಯನ್ನು ಹಿಡ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಹೊಟ್ಟೆ ಭಾಗವನ್ನು ಪೂರ್ತಿ ಬಲಬದಿಗೆ ಎಳ್ಕೊಳ್ತಾ ಹೋಗಿ. ಟ್ವಿಸ್ಟ್ the complete abdomen, ಅಂದರೆ ಹೊಟ್ಟೆ ಭಾಗ ಪೂರ್ತಿ ಬಲಕ್ಕೆ ಎಳ್ಕೊಳ್ಬೇಕು. ಭುಜದ ಭಾಗವನ್ನು ತಿರುಗಿಸಿ ಇಡೀ ಕತ್ತನ್ನು ಪೂರ್ತಿ ಬಲಕ್ಕೆ ತಿರುಗಿಸ್ತಾ ಹೋಗಿ. ಬಲಗಾಲು ಪೂರ್ತಿ ನೇರ ಇರಬೇಕು, ಎಡಗಾಲು ನೇರ. ಬಲಕಾಲಿನ ಹಿಮ್ಮಡಿಗಳನ್ನು ಮತ್ತು ಎಡಗಾಲಿನ ಹಿಮ್ಮಡಿಯನ್ನು ಪೂರ್ತಿ ಮ್ಯಾಟಿನ ಮೇಲೆ ವಿರಮಿಸಬೇಕು. ಇಲ್ಲಿ ನಾವು ಗಮ್ ಗಮನ ಕೊಡಬೇಕಾಗಿದ್ದು, ಒಂದು ಕಾಲುಗಳಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗ್ಬೋದು, ಮತ್ತೊಂದು ಹೊಟ್ಟೆಯ ಭಾಗದಲ್ಲಿ ಆ ಟ್ವಿಸ್ಟಿಂಗ್ ಆಗ್ತಿರೋದ್ರಿಂದ ಇಲ್ಲಿ ಒಂದು ನಮ್ಮ ಲಿವರ್ಗೆ ಒಳ್ಳೆ ಚಾಚುವಿಕೆ ಬರುತ್ತೆ, ನಂತರ ನಮ್ಮ ಪ್ಯಾನ್ಕ್ರಿಯಾಸಿಗೆ ಒಂದು ಒಳ್ಳೆ ಸ್ಟ್ರೆಚ್ಚನ್ನು ಫೀಲ್ ಮಾಡ್ಬೋದು, ನಂತರ ಕಿಡ್ನೀಸ್ಗೂ ಕಿಡ್ನಿಯನ್ನು ಟೋನ್ ಮಾಡಲಿಕ್ಕೆ ಬಹಳ ಉಪಯೋಗವಾದಂಥ ಒಂದು ಆಸನದ ಅಭ್ಯಾಸ ಇದು. ಇಡೀ ಶರೀರವನ್ನು ಒಳಗಡೆ ಇರುವಂಥ ಆ ಕಲ್ಮಶಗಳನ್ನು ತೆಗೆದುಹಾಕುವಂಥ ಒಂದು ಅದ್ಭುತವಾದಂಥ ಅಭ್ಯಾಸ ಪರಿವೃತ್ತ ತ್ರಿಕೋಣಾಸನ. ಇದರಲ್ಲಿ ಎಂಟರಿಂದ ಹತ್ತು ಉಸಿರಾಟ ಪ್ರಾರಂಭದಲ್ಲಿರಬೇಕು. ಸ್ವಲ್ಪ ಅಭ್ಯಾಸ ಆಗ್ತಾ ಆಗ್ತಾ ಒಂದು ನಿಮಿಷ ಒಂದು ಕಡೆ ನಿಲ್ಲುವಂಥ ಒಂದು ಸ್ಥಾಮತೆಯನ್ನು ನಾವು ಪಡಿಬೇಕು. ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ವಾಪಸ್ ಬರ್ತೀವಿ. ಎರಡು ಕಾಲುಗಳನ್ನು ಹತ್ತಿರ ತಗೊಳ್ಳಿ. ಈಗ ಇದರ ಇನ್ನೊಂದು ಬದಿಯನ್ನು ಮಾಡೋಣಂತೆ. ಕುರ್ಚಿಯನ್ನು ತಿರುಗಿಸ್ಬೇಕು ಅಥವಾ ಕುರ್ಚಿಯನ್ನು ನಿಮ್ಮ ಎ ಬಲಬದಿಯಲ್ಲಿ ಇಟ್ಕೊಳ್ಳಿ. ಕುರ್ಚಿಯ ಕಡೆಗೆ ನಿಲ್ಲಿ. ಈಗ ಎಡಗಾಲು ಮುಂದಕ್ಕಿಟ್ಕೊಳ್ಳಿ, ಬಲಗಾಲು ಹಿಂದಕ್ಕೆ, ಮೂರಿಂದ ಮೂರುವರೆ ಅಡಿಯಷ್ಟು ಹಿಂದೆ ಇರಲಿ ಕಾಲು. ಇಲ್ಲಿ ಮಾಡಬೇಕಾದ್ರೆ ಮೊದಲು ಗಮನ ಕೊಡಬೇಕಾಗಿದ್ದು ನಮ್ಮ ಎರಡೂ ಪೃಷ್ಠದ ಭಾಗ ಸಮ ಇರಬೇಕು. ಎಡಗೈಯಿಂದ ಕುರ್ಚಿಯನ್ನು ಹಿಡ್ಕೊಳ್ಳಿ, ಬಲಗೈಯನ್ನು ಮೊಣಕೈಯನ್ನು ಕುರ್ಚಿಯ ಮೇಲೆ ವಿರಮಿಸಿ. ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಇಡೀ ಪೃಷ್ಠದ ಭಾಗ ಮತ್ತು ಹೊಟ್ಟೆಯ ಭಾಗವನ್ನು ಪೂರ್ತಿ ಎಡಕ್ಕೆ ಎಳಿತಾ ಹೋಗಬೇಕು. ಕತ್ತನ್ನು ಪೂರ್ತಿ ಎಡಕ್ಕೆ ತಿರುಗಿಸ್ತಾ ಹೋಗಿ. ಎರಡೂ ಭುಜಗಳು ಸಮವಾಗಿರಲಿ. ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಪೃಷ್ಠದ ಭಾಗದಲ್ಲೂ ಎಳಿತಾ ಆಗ್ತಾ ಇದೆ, ತೊಡೆ ಮಾಂಸಖಂಡಗಳಲ್ಲೂ ಎಳಿತಾ ಆಗ್ತಾ ಇದೆ. ನಂತರ ಹೊಟ್ಟೆಯ ಪ್ರತಿಯೊಂದು ಅಂಗಾಂಗಗಳು ಒಳಗಡೆ ಇರುವಂಥ ಹೊಟ್ಟೆ ಆಗಿರ್ಬೋದು, ಪ್ಯಾನ್ಕ್ರಿಯಸ್ ಆಗಿರ್ಬೋದು, ಈ ಕಡೆ ಲಿವರ್ ಆಗಿರ್ಬೋದು, ಗಾಲ್ ಬ್ಲಾಡರ್ ಆಗಿರ್ಬೋದು, ದೊಡ್ಡ ಕರಳು, ಸಣ್ಣ ಕರಳು, ಎಲ್ಲ ಅಂಗಾಂಗಗಳು ಅಂಗಾಂಗಗಳಲ್ಲಿ ಆ ಟ್ವಿಸ್ಟಿಂಗನ್ನು ಗಮನಿಸ್ತಾ ಹೋಗಿ. ಎಂಟರಿಂದ ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಆಗುವಂಥವ್ರು ಒಂದು ನಿಮಿಷ ಮಟ್ಟಕ್ಕೆ ನಾವು ರೀಚ್ ಆಗಬೇಕು. ಎಸ್, ನಿಧಾನಕ್ಕೆ ವಾಪಸ್ ಬರ್ತೀವಿ. ಎರಡು ಕಾಲುಗಳನ್ನು ಜೋಡಿಸಿ, ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವನ್ನು ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಆಸನದ ಅಭ್ಯಾಸದ ನಂತರ ಇಡೀ ಶರೀರನ ಒಮ್ಮೆಲೆ ಗಮನಿಸ್ತಾ ಹೋಗಿ. ತಲೆಯಿಂದ ತಲೆಯ ಭಾಗದಿಂದ ಹಿಡಿದು ಕಾಲು ಬೆರಳಿನ ಭಾಗದವರೆಗೂ ಗಮನಿಸ್ತಾ ಹೋಗಿ. ಆ ಸ್ಟ್ರೆಚ್ ಆದ ನಂತರ ಸಿಗುವಂಥ ಆ ರಿಲ್ಯಾಕ್ಸೇಷನನ್ನು ಗಮನಿಸ್ತಾ ಹೋಗಬೇಕು. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಮುಂದಿನ ಅಭ್ಯಾಸ ಮತ್ತೊಂದು ಟ್ವಿಸ್ಟಿಂಗ್ ಪೋಸ್ಚರ್. ಇದಕ್ಕೆ ಪರಿವೃತ್ತ ಪಾರ್ಶ್ವಕೋಣಾಸನ ಅಂತ ಕರಿತೀವಿ. ಕುರ್ಚಿಯನ್ನು ಎಡಬದಿಯಲ್ಲಿಟ್ಕೊಳ್ಳಿ.
ಈಗ ಕುರ್ಚಿಯ ಮುಂಭಾಗಕ್ಕೆ ಬಂದು ಮುಂದುಗಡೆಯಿಂದ ಕೂತ್ಕೊಳ್ಳಿ. ಎರಡೂ ಕಾಲು ಸಮವಾಗಿರಲಿ. ನಂತರ ಎಡಗಾಲನ್ನು ಹಿಂದಕ್ಕೆ ಚಾಚ್ತಾ ಹೋಗಿ. ಎಡಗಾಲು ಹಿಂದಕ್ಕೆ ಪೂರ್ತಿ, ಬಲಗಾಲು ಪಾದ ಒತ್ತಿರಬೇಕು ನೆಲಕ್ಕೆ. ಮುಂದಿನ ಕಾಲು ನಾವು ಗಮನ ಕೊಟ್ಟರೆ ಅದು ನೈಂಟಿ ಡಿಗ್ರಿ ಪೊಸಿಷನಲ್ಲಿ ಬರಬೇಕು. ಹಿಂದಿನ ಕಾಲು ಮ್ಯಾಟಿಂದ ಆಚೆ ಇಡಿ. ಅವಾಗ ನಮಗೆ ಎರಡು ಪೃಷ್ಠದ ಭಾಗದಲ್ಲಿ ಬ್ಯಾಲೆನ್ಸ್ ಈಕ್ವಲ್ ಆಗಿ ಸಿಗುತ್ತೆ. ಬಲಗೈಯಿಂದ ಕುರ್ಚಿಯ ಬೆನ್ನಿನ ಭಾಗವನ್ನು ಹಿಡ್ಕೊಳ್ಳಿ, ಮೊಣಕೈ ಮೇಲಕ್ಕೆ ತೋರಿಸ್ತಾ ಇರಿ. ಎಡಗೈಯನ್ನು ಮೇಲಕ್ಕೆ ಎತ್ತಿ ಕೈ ಚಾಚಿ ಎಡಗೈ ಮೇಲಕ್ಕೆ, ಎಡ ಮೊಣಕೈಯನ್ನು ಬಲ ಮೊಣಕಾಲಿಗೆ ಕೊಡಿ. ಕುರ್ಚಿಯನ್ನು ಹೋಲ್ಡ್ ಮಾಡಿ. ಇಲ್ಲೂ ಅಷ್ಟೇ, ಇಲ್ಲಿ ಪುಷ್ ಆ್ಯಂಡ್ ಪುಲ್ ಆ್ಯಕ್ಷನ್ ಮಾಡಬೇಕು. ಅಂದರೆ ಪುಷ್ ಮಾಡೋದು, ಪುಷ್ ಮಾಡಿದ್ರೆ ಎ ಬಲ ಭುಜವನ್ನು ಹಿಂದಕ್ಕೆ ತಳ್ಳೋದು, ಎಡ ಭುಜವನ್ನು ಮುಂದಕ್ಕೆ ಎಳ್ಕೊಳ್ಳೋದು. ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆ ಹೊಟ್ಟೆ ಭಾಗವನ್ನು ಪೂರ್ತಿ ಬಲಕ್ಕೆ ತಿರುಗಿಸೋ ಪ್ರಯತ್ನ ಮಾಡಿ. Hold the chair and twist the complete body to right side. ಬಲಕ್ಕೆ ಪೂರ್ತಿ ತಿರುಗಿಸ್ತಾ ಹೋಗಬೇಕು. ಇನ್ನೊಂದು ಸ್ವಲ್ಪ ಹೊಟ್ಟೆಯನ್ನು ಹೊರಗಡೆ ಎಳ್ಕೊಳ್ತಾ ಹೋಗಿ, ಆ ತೊಡೆಯಿಂದ ಹೊಟ್ಟೆ ಆಚೆ ಬರಬೇಕು. ಪರಿವೃತ್ತ ಪಾರ್ಶ್ವಕೋಣಾಸನ. ಮೊದಲು ಅಭ್ಯಾಸ ಮಾಡೋದಕ್ಕನ್ನು ಈ ಅಭ್ಯಾಸದಲ್ಲಿ ಹೊಟ್ಟೆಯ ಭಾಗದಲ್ಲಿ ಒತ್ತಡ ಜಾಸ್ತಿ ಬೀಳ್ತಾ ಹೋಗುತ್ತೆ. ಹೊಟ್ಟೆಯ ಭಾಗದಲ್ಲಿ ಆ ಟ್ವಿಸ್ಟಿಂಗು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ಯಾನ್ಕ್ರಿಯಾಸಿಗೆ ಬೇಕಾಗಿರುವಂಥದ್ದೇ ಅದು. ಎಷ್ಟು ಟ್ವಿಸ್ಟ್ ಮಾಡ್ತೀವೋ ಅಷ್ಟು ಇನ್ಸುಲಿನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಿಧಾನವಾದಂಥ ಉಸಿರಾಟ ಇರಲಿ. ಎಂಟರಿಂದ ಹತ್ತು ಉಸಿರಾಟದ ನಂತರ ನಿಧಾನಕ್ಕೆ ವಾಪಸ್ ಬನ್ನಿ. ಕಾಲೆರಡು ಮುಂದಕ್ಕೆ, ವಿಶ್ರಾಂತಿ. ಇದರ ಇನ್ನೊಂದು ಬದಿಯಲ್ಲಿ ಅಭ್ಯಾಸವನ್ನು ಮಾಡೋಣಂತೆ. ಕುರ್ಚಿಯನ್ನು ಬಲಬದಿಯಲ್ಲಿ ಮುಂದಕ್ಕೆ ಇಡಿ. ಕುರ್ಚಿಯ ಮುಂಭಾಗದಲ್ಲಿ ಹೋಗಿ ಮುಂದಗಡೆ ಕೂತ್ಕೊಳ್ಳಿ. ಎರಡೂ ಕಪ್ಪ ಕಾಲುಗಳ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ಈಗ ಬಲ ಕಾಲನ್ನು ಹಿಂದಕ್ಕೆ ಮೂರು ಮೂರುವರೆ ಅಡಿಯಷ್ಟು ಹಿಂದಕ್ಕೆ, ಕಾಲು ಚೆನ್ನಾಗಿ ಚಾಚಬೇಕು ಹಿಂದೆ. ಕಾಲು ಆದಷ್ಟು ಮ್ಯಾಟಿಂದ ಆಚೆ ಇಟ್ಕೊಳ್ಳಿ. ಎರಡೂ ಪೃಷ್ಠದ ಭಾಗ ಸಮವಾಗಿರಲಿ. ಎಡಗೈಯಿಂದ ಕುರ್ಚಿಯ ಬೆನ್ನಿನ ಭಾಗವನ್ನು ಇಟ್ಕೊಳ್ಳಿ. ಬಲಗೈಯಿಂದ ನಿಧಾನಕ್ಕೆ ಮೊಣಕೈಯನ್ನು ಮೊಣಕಾಲಿಗೆ ಸೇರಿಸಿ ನಿಧಾನಕ್ಕೆ ಉಸಿರು, ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಇಡೀ ಹೊಟ್ಟೆ ಭಾಗವನ್ನು ಪೂರ್ತಿ ಎಡಕ್ಕೆ ತಿರುಗಿಸ್ತಾ ಹೋಗಿ. ಕತ್ತು ಸಮೇತ ತಿರುಗಬೇಕು. ಇಲ್ಲಿ ಹೊಟ್ಟೆ ಭಾಗ ಒಂದೇ ಕೆಲಸ ಆಗ್ತಾಯಿಲ್ಲ, ಇಡೀ ಸ್ಪೈನ್ ಅಂದರೆ ಇಡೀ ಬೆನ್ನುಗಂಬ ಪೂರ್ತಿ ತಲೆಯಿಂದ ಹಿಡಿದು ಪೃಷ್ಠದ ಭಾಗದವರೆಗೂ ಪ್ರತಿಯೊಂದು ಮೂಳೆಯಲ್ಲಿ ಸ್ವಲ್ಪ ಆದರೂ ಟ್ವಿಸ್ಟಿಂಗ್ ಆಗ್ತಾ ಹೋಗುತ್ತೆ. ಈ ಟ್ವಿಸ್ಟಿಂಗಿಂದ ಬೆನ್ನಲ್ಲಿ ಆಗ್ತಾ ಇರುವಂಥ ಆ ನೋವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹತ್ತು ಉಸಿರಾಟ ಇರೋದು ಒಳ್ಳೆಯದು.
ಇನ್ನೊಂದು ಸ್ವಲ್ಪ ತಿರುಗಿಸೋ ಪ್ರಯತ್ನ ಮಾಡಿ. ಇನ್ನೊಂಚೂರು ಹೊಟ್ಟೆಯನ್ನು ಹೊರಕ್ಕೆ ಹಾಕೋ ಪ್ರಯತ್ನ ಮಾಡ್ತಾ ಹೋಗಿ. ಆದಷ್ಟು ಬಲಗೈ ಇನ್ನೊಂದು ಚೂರು ಕೆಳಕ್ಕೆ, ಬಲಗೈ ಇನ್ನೊಂದು ಸ್ವಲ್ಪ ಕೆಳಕ್ಕೆ ತಗೊಳ್ಳಿ, ಮೊಣಕೈ ಇನ್ನೂ ಒಂದು ಸ್ವಲ್ಪ ಕೆಳಕ್ಕೆ ತಗೊಳ್ಳಿ, ಇನ್ನೂ ಒಂದು ಸ್ವಲ್ಪ ತಿರುಗೋ ಪ್ರಯತ್ನ ಮಾಡಿ. Very good. ನಿಧಾನಕ್ಕೆ ಉಸಿರು ತಗೊಳ್ಳಿ, ಉಸಿರು ಬಿಡಿ. ನೀವು ಇಲ್ಲಿ ಉಸಿರಾಟ ಮಾಡಬೇಕಾದ್ರೆ ಆದಷ್ಟು ಹೊಟ್ಟೆ ಉಸಿರಾಟ ಮಾಡೋದು ಉತ್ತಮ. ಉಸಿರನ್ನು ತಗೊಳ್ತಾ ಹೊಟ್ಟೆ ಭಾಗ ಹಿಗ್ಗಿಸೋದು, ಉಸಿರನ್ನು ಬಿಡ್ತಾ ಹೊಟ್ಟೆ ಭಾಗವನ್ನು ನಿಧಾನಕ್ಕೆ ಒಳಕ್ಕೆ ಎಳ್ಕೊಳ್ಳೋದು. ಎಸ್, ನಿಧಾನಕ್ಕೆ ಆಸನದಿಂದ ಆಚೆ ಬರೋಣಂತೆ. ವಾಪಸ್ ಬನ್ನಿ. ಎರಡೂ ಕಾಲುಗಳನ್ನು ಮುಂದಕ್ಕಿಟ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ ಸ್ಥಿತಿಯಲ್ಲಿರಿ. ಇವಾಗೆ ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಮುಂದಿನ ಅಭ್ಯಾಸ ಪಾರ್ಶ್ವೋತ್ಥಾನಾಸನ. ಮಾಡೋದಕ್ಕೆ ಒಂದು ಕುರ್ಚಿ ಬೇಕಾಗುತ್ತೆ. ಕುರ್ಚಿಯನ್ನು ಮ್ಯಾಟಿನ ಮುಂಬದಿಯಲ್ಲಿ ಇಟ್ಕೊಳ್ಳಿ. ಇನ್ನು ಸ್ವಲ್ಪ ಮುಂದೆ ಇಡಿ. ಎಸ್, ಈಗ ಕುರ್ಚಿಯ ಮುಂಭಾಗದಲ್ಲಿ ನಿಂತ್ಕೊಳ್ಬೇಕು. ನಮ್ಮ ಎರಡೂ ಮಂಡಿ ಕುರ್ಚಿಗೆ ತಾಕೋ ಥರ ಇರಲಿ. ಈಗ ಉಸಿರನ್ನ ತಗೊಳ್ಳಿ. ಉಸಿರನ್ನ ಬಿಡ್ತಾ ಸ್ವಲ್ಪ ಹಾಗೆ ಮುಂದಕ್ಕೆ ಬಗ್ಗಿ ಕುರ್ಚಿಯ ಕೂತ್ಕೊಳ್ಳುವಂಥ ಜಾಗವನ್ನು ಇಟ್ಕೊಳ್ಳಿ. ಈಗ ಬಲ ಕಾಲನ್ನು ಮೂರಡಿಯಷ್ಟು ಹಿಂದಕ್ಕೆ ತಗೊಂಡೋಗಿ. ಬಲಗಾಲು ಮೂರಡಿ ಹಿಂದಕ್ಕೆ, ಹಿಂದಿನ ಕಾಲು ಪಾದ ಒತ್ತಬೇಕು, ಮುಂದಿನ ಕಾಲು ನೇರ ಇರಲಿ, ಎರಡೂ ಕಾಲುಗಳು ನೇರ. ಸ್ವಲ್ಪ ಪೃಷ್ಠದ ಭಾಗವನ್ನು ಸಮ ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಹಣೆಯ ಭಾಗವನ್ನು ಕುರ್ಚಿಗೆ ತಾಕಿಸೋ ಪ್ರಯತ್ನ ಮಾಡಿ. ಇನ್ನೂ ಆಗುವಂಥವ್ರು ಎರಡೂ ಕೈಯಿಂದ ಕುರ್ಚಿಯ ಕಾಲನ್ನು ಇಟ್ಕೊಳ್ಳಿ. ಸೊ ಈ ಭಾಗದಲ್ಲಿ ನಾವು ಗಮನ ಕೊಟ್ಟರೆ ಹೊಟ್ಟೆ ಭಾಗ ತೊಡೆಗೆ ತಾಕಿದೆ. ಹೊಟ್ಟೆಯ ಎಲ್ಲ ಅಂಗಾಂಗಗಳು, ಒಳಗಡೆ ಇರುವಂಥ ಅಂಗಾಂಗಗಳು, ಹೊಟ್ಟೆ ಆಗಿರ್ಬೋದು, ಲಿವರ್, ಸ್ಪ್ಲೀನ್, ಪ್ಯಾನ್ಕ್ರಿಯಾಸ್ ಆಗಿರ್ಬೋದು, ಗಾಲ್ ಬ್ಲಡರ್ ಆಗ್ಬೋದು, ದೊಡ್ಡ ಕರಳು, ಚಿಕ್ಕ ಕರಳು, ಎಲ್ಲವುದಲ್ಲೂ ಆ ಹೊಟ್ಟೆಯ ಮೇಲೆ ಬಂದಿರುವಂಥ ಒತ್ತಡದಿಂದ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ನಂತರ ಹಣೆಯ ಭಾಗ ಕುರ್ಚಿಗೆ ತಾಕಿರೋದ್ರಿಂದ ತಲೆಯಲ್ಲಿ ಇರುವಂಥ ಸ್ಟ್ರೆಸ್ ಆಗಿರ್ಬೋದು, ಪ್ರೆಷರ್ ಆಗ್ಬೋದು, ಆ ಪ್ರೆಷರನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಎರಡೂ ಕಾಲಿನ ಪಾದದ ಒಳಭಾಗದ ಅಂಚನ್ನು ಒತ್ತೋ ಪ್ರಯತ್ನ ಮಾಡಿ. ನಿಧಾನಕ್ಕೆ ಉಸಿರಾಡಿ. ಯಾರಿಗೆ ಈ ಲೆವೆಲ್ವರೆಗೆ ಯಾರಿಗೆ ಹೋಗ್ಲಿಕ್ಕೆ ಆಗಲ್ವೋ ಅವರು ಮೇಲ್ಗಡೆನೇ ಕುರ್ಚಿಯನ್ನು ಹಿಡ್ಕೊಳ್ಬೋದು. ಈಗ ತಲೆಯನ್ನು ತಾಕಕ್ಕೆ ಹಾಕ್ತ ಆಗದೇ ಇರೋರು ಆ ತಲೆಯ ಜಾಗಕ್ಕೆ ಒಂದು ದಿಂಬನ್ನು ಸೇರಿಸಿ ಅದರ ಮೇಲೆ ಹಣೆಯನ್ನು ಇಟ್ಟು ನಿಧಾನಕ್ಕೆ ಉಸಿರಾಟ ಮಾಡೋದು ಒಳ್ಳೆಯದು. ಇದರಲ್ಲಿ ಹದಿನೈದು ಉಸಿರಾಟದವರೆಗೂ ಇರಬೇಕು ನಾವು ಇಲ್ಲಿ. ಎಸ್, ನಿಧಾನಕ್ಕೆ ವಾಪಸ್ ಬರೋಣಂತೆ. ಎರಡೂ ಕೈಯಿಂದ ಮೇಲ್ಗಡೆ ಕುರ್ಚಿಯನ್ನು ಹಿಡ್ಕೊಳ್ಳಿ. ಈಗ ಬಲಗಾಲು ಮುಂದಕ್ಕೆ ತಗೊಳ್ಳಿ, ಎಡ ಕಾಲನ್ನು ಹಾಗೆ ಹಿಂದಕ್ಕೆ ತಗೊಂಡು ಹೋಗ್ತೀವಿ, ಮತ್ತೊಂದು ಬದಿಯಲ್ಲಿ ಮಾಡ್ತೀವಿ. ಈಗ ಎಡಗಾಲು ಮೂರಡಿ ಹಿಂದಕ್ಕೆ, ಹಿಂದಿನ ಕಾಲು ಪಾದ ಒತ್ತಬೇಕು, ಮುಂದಿನ ಕಾಲು ಪಾದ ಅದನ್ನು ಪಾದ ಒತ್ತಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಹಣೆಯನ್ನು ಕುರ್ಚಿಗೆ ತಾಕಿಸಿ. ಆಗುವಂಥ ಯಾರಿಗೆ ಆಗಲ್ಲ ಅವ್ರು ಈ ಈ ಮಟ್ಟಕ್ಕಿರ್ರಿ. ಇನ್ನು ಆಗತ್ತೆ ನನಗೆ ಅನ್ನೋರು ಕೈಯಿಂದ ಕುರ್ಚಿಯನ್ನು ಹಿಡ್ಕೊಳ್ಳಿ. ಎರಡು ಕೈಯಿಂದ ಕುರ್ಚಿಯನ್ನು ಹೋಲ್ಡ್ ಮಾಡಿ. ಹೊಟ್ಟೆಯ ಭಾಗ ತೊಡೆಯ ಮೇಲೆ ವಿರಮಿಸಿರಬೇಕು. ನಿಧಾನಕ್ಕೆ ಉಸಿರಾಟ.
Slow inhalation, slow exhalation. ಎಂಟರಿಂದ ಹತ್ತು ಉಸಿರಾಟ ಆಗುವಂಥವ್ರು ಒಂದು ನಿಮಿಷವರೆಗೂ ಆ ಪೊಸಿಷನಲ್ಲಿ ಇರೋದು ಒಳ್ಳೆಯದು.
ಸ ರಿ ಪ ಗ ರಿ ಸ ನಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಮುಂದಿನ ಅಭ್ಯಾಸ ಉತ್ತಾನಾಸನ ಮಾಡೋದಕ್ಕೆ ಒಂದೆರಡು ಬ್ರಿಕ್ಸ್ ಬೇಕಾಗುತ್ತೆ. ಕುರ್ಚಿಯನ್ನು ಪಕ್ಕಕ್ಕೆ ಇಡಿ. ಎರಡನ್ ಎರಡು ಬ್ರಿಕ್ಸ್ ತಗೊಳ್ಳಿ. ಎರಡು ಬ್ರಿಕ್ಸನ್ನು ಉದ್ದುದ್ದವಾಗಿ ನೇರವಾಗಿ ನಿಲ್ಲಿಸಿ ಮ್ಯಾಟಿನ ಮಧ್ಯಭಾಗದಲ್ಲಿ ನಿಂತ್ಕೊಳ್ಳಿ. ಎರಡು ಬ್ರಿಕ್ಸಿನ ಮಧ್ಯಭಾಗದಲ್ಲಿ ಎರಡೂ ಕಾಲುಗಳನ್ನು ಜೋಡಿಸಿ ನಿಂತ್ಕೊಳ್ಬೇಕು. ನೇರವಾಗಿ ನಿಂತ್ಕೊಳ್ಳಿ, ನೇರವಾಗಿ ನಿಂತ್ಕೊಳ್ಳಿ. ಇನ್ನು ಸ್ವಲ್ಪ ಮುಂದೆ ಬನ್ನಿ. ಎರಡು ಕಾಲು ಜೋಡಿಸಿರಬೇಕು. ಭುಜಗಳೆರಡು ಹಿಂದಕ್ಕೆ ರೋಲ್ ಮಾಡಿ. ಈಗ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ. ಇನ್ಹೇಲ್, ಎರಡೂ ಕೈ ಮೇಲಕ್ಕೆ, ಕೈ ಚಾಚಬೇಕು ಮೇಲಕ್ಕೆ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡುತ್ತಾ ಸೊಂಟದ ಕೆಳಭಾಗದಿಂದ ಮುಂದಕ್ಕೆ ಬಗ್ತಾ ಹೋಗಿ. ನಿಧಾನಕ್ಕೆ ಎರಡೂ ಕೈಗಳನ್ನು ಎರಡೂ ಬ್ರಿಕ್ಸಿನ ಮೇಲೆ ವಿರಮಿಸಿ. ತಲೆಯ ಭಾಗವನ್ನು ಮೇಲಕ್ಕೆ ಎತ್ತಿ ಒಮ್ಮೆ ಬೆನ್ನನ್ನು ಚಾಚಬೇಕು. ಕಾಲುಗಳು ನೇರ ಇಟ್ಕೊಳ್ಳಿ. ಆಗುವಂಥವ್ರು ನಿಧಾನಕ್ಕೆ ಎರಡೂ ಮೊಣಕೈಗಳನ್ನು ಮಡಚಿ ಶರೀ ಇಡೀ ಶರೀರದ ಭಾಗವನ್ನು ನಿಧಾನಕ್ಕೆ ಒಳಮುಖವಾಗಿ ಎಳ್ಕೊಳ್ತಾ ಹೋಗಿ. ಬೆಂಡ್ ಫಾರ್ವರ್ಡ್, ನಿಧಾನಕ್ಕೆ ತಲೆಯನ್ನು ಮುಂದಕ್ಕೆ ಡ್ರಾಪ್ ಮಾಡಿ. ಉತ್ತಾನಾಸನ. ಇದರ ಈ ಆಸನದ ಅಭ್ಯಾಸದಿಂದ ನಮ್ಮ ಹೊಟ್ಟೆಯ ಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಎಲ್ಲ ಈ ರೀತಿ ಅಭ್ಯಾಸ ಮಾಡ್ತಿರೋ ಮಾಡುವ ಅಭ್ಯಾಸಗಳಲ್ಲಿ ಒಂದು ಎಂಡೋಕ್ರೈನ್ ಸಿಸ್ಟಮ್ಗೆ ಒಳ್ಳೆ ಫಂಕ್ಷನಿಂಗ್ ಆಗುತ್ತೆ. ನಂತರ ಈ ತಲೆ ಮುಂದೆ ಬಾಗಿರೋದ್ರಿಂದ ಬ್ರೈನ್ ಮತ್ತು ನರ್ವಸ್ ಸಿಸ್ಟಮ್ ಕಾಮ್ ಆಗಲಿಕ್ಕೆ ತುಂಬ ಹೆಲ್ಪ್ಫುಲ್ ಪೋಸ್ಚರ್. ಇದರ ಎರಡನೇ ಅಭ್ಯಾಸ ಬ್ರಿಕ್ಕಿನ ದಿಕ್ಕನ್ನು ಬದಲಾಯಿಸ್ತೀವಿ. ಎರಡೂ ಕೈಗಳನ್ನು ಬ್ರಿಕ್ಕಿನ ಮೇಲೆ ಇಟ್ಕೊಳ್ಳಿ. ಯಾರಿಗೆ ತಲೆ ಕೆಳಗಡೆ ಹಾಕ್ಲಿಕ್ಕೆ ಆಗಲ್ವೋ ಅವರು ತಲೆಯನ್ನು ಎತ್ತಿ ಮುಂದಕ್ಕೂ ನೋಡ್ಬೋದು. ಎಂಟರಿಂದ ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಇದರಲ್ಲಿ ಉಸಿರಾಟ ಆಡಬೇಕಾದ್ರೆ ನಮ್ಮ ಹೊಟ್ಟೆ ಭಾಗ ಆ ತೊಡೆಗೆ ತಾಕಿ ಹಿಂದಕ್ಕೆ ಬರೋದನ್ನು ಗಮನಿಸ್ತಾ ಹೋಗಿ. ಎಂಟರಿಂದ ಹತ್ತು ಉಸಿರಾಟ. ಕತ್ತಿನ ಮೇಲೆ ಯಾವುದೇ ಥರದ ಪ್ರೆಷರ್ ಇರಬಾರ್ದು. ಈಗ ನಿಧಾನಕ್ಕೆ ಬ್ರಿಕ್ದ ಡೈರೆಕ್ಷನ್ ಚೇಂಜ್ ಮಾಡಿ. ಮತ್ತೆ ಎರಡು ಅಂಗೈಗಳನ್ನು ಬ್ರಿಕ್ಕಿನ ಮೇಲೆ ವಿರಮಿಸಿ. ಡೈರೆಕ್ಷನ್ ಚೇಂಜ್ ಮಾಡ್ತಾ ಹೋದಾಗೆಲ್ಲ ನಮ್ಮ ಸ್ವ ಬೆನ್ನಿನ ಭಾಗ ಮತ್ತು ಸೊಂಟದ ಭಾಗ, ಕಾಲುಗಳಲ್ಲಿ ಇಡೀ ಬಾಡಿ ಶರೀರ ಪೂರ್ತಿ ಆ ಸ್ಟ್ರೆಚ್ಚನ್ನು ಗಮನಿಸ್ತಾ ಹೋಗಬೇಕು. ಕತ್ತು ಕೆಳಗಡೆ ಬಿಟ್ಬಿಡಬೇಕು. ಕತ್ತಲ್ಲಿ ಯಾವುದೇ ಥರದ ಪ್ರೆಷರ್ ಇರಬಾರ್ದು. ಗಮನಿಸ್ತಾ ನೀವು ಉಸಿರಾಟ ಗಮನಿಸ್ತಾ ಹೋದಾಗೆಲ್ಲ ಮನಸ್ಸು ಬಹಳ ಹಗುರಾಗ್ತಾ ಇದನ್ನು ಗಮನಿಸ್ತಾ ಹೋಗಿ. ಇನ್ನೂ ಆಗುವಂಥವರು ಎರಡೂ ಬ್ರಿಕ್ಕನ್ನು ತೆಗೆದು ಅಂಗೈಯನ್ನು ನೇರವಾಗಿ ಹಾಗೆ ನೆಲಕ್ಕೆ ಪಾದದ ಪಕ್ಕದಲ್ಲಿ ಒತ್ತಿ ತಲೆಯ ಭಾಗವನ್ನು ಪೂರ್ತಿ ಒಳಮುಖವಾಗಿ ತಗೊಂಡೋಗಿ ನಿಧಾನಕ್ಕೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. ಮನಸ್ಸು ಹಗುರಾಗ್ತಾ ಹೋಗುತ್ತೆ, ಅದನ್ನು ಗಮನಿಸ್ತಾ ಹೋಗಬೇಕು. ಇವಾಗ ಈ ಪೊಸಿಷನಿಂದ ವಾಪಸ್ ಬರೋಣಂತೆ. ಎರಡೂ ಕೈಗಳನ್ನು ಬ್ರಿಕ್ ಮೇಲೆ ಇಟ್ಕೊಳ್ಳಿ. ಕೈಗಳೆರಡು ನಿಧಾನಕ್ಕೆ ಸೊಂಟಕ್ಕೆ ಕೊಡಿ. ಹಾಗೆ ಉಸಿರನ್ನು ತಗೊಳ್ತಾ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಕಾಲು ಸ್ವಲ್ಪ ಅಗಲ ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಇಡೀ ಆಸನದ ಆ ಬೆನಿಫಿಟ್ಸನ್ನು ತಗೊಳ್ತಾ ಹೋಗಿ. ಮನಸ್ಸು ಬಹಳ ಹಗುರಾಗ್ತಾ ಹೋಗುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸ ಅಧೋಮುಖ ಶ್ವಾನಾಸನ. ಇಲ್ಲಿ ಶ್ವಾನ ಅಂದರೆ ನಾಯಿ, ಅಧೋ ಅಂದರೆ ಕೆಳಕ್ಕೆ, ಮುಖ ಅಂದರೆ ಫೇಸ್. ಮೊದಲು ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಎರಡು ಒಂದು ಸಿಂಗಲ್ ಬ್ರಿಕ್ ತಗೊಳ್ಳಿ, ಒಂದೇ ಒಂದು ಬ್ರಿಕ್ಕು ಉದ್ದುದ್ದವಾಗಿಡಬೇಕು. ಮತ್ತೊಂದು ಬ್ರಿಕ್ಕನ್ನು ಮ್ಯಾಟಿಂದ ಆಚೆ ಇಟ್ಕೊಳ್ಳಿ. ಎಸ್, ಒಂದು ಮೊಣಕೈ ಎರಡು ಅಂಗೈಯಷ್ಟು ಅಳತೆಯನ್ನು ತಗೊಳ್ಳಿ. ಒಂದು ಮೊಣಕೈ ಎರಡು ಅಂಗೈಯಷ್ಟು ಅಳತೆ. ಅಂಗೈಯನ್ನು ಒತ್ತಬೇಕು, ಕಾಲು ಬೆರಳು ಜೋಡಿಸಿದೆ. ಆ ಬ್ರಿಕ್ಕನ್ನು ಸ್ವಲ್ಪ ಒಳ ಒಳಮುಖವಾಗಿ ತಗೊಳ್ಳಿ, ಯಾಕಂದರೆ ನಾವು ಹಣೆಯನ್ನು ಆ ಬ್ರಿಕ್ಕಿಗೆ ತಾಕಿಸೋ ಪ್ರಯತ್ನವನ್ನು ಮಾಡ್ತೀವಿ. ಅಂಗೈಯನ್ನು ಒತ್ತಿ ಕಾಲು ಬೆರಳನ್ನು ಬೆರಳ ಮೇಲೆ ನಿಲ್ಲಿಸಿ ಒಮ್ಮೆ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ ಹಿಮ್ಮಡಿಗಳನ್ನು ಚಾಚಿ ಹಣೆಯನ್ನು ಬ್ರಿಕ್ ಮೇಲೆ ತಾಕಿಸ್ಬೇಕು. ನಂತರ ಎರಡೂ ಕಾಲಿನ ಹಿಮ್ಮಡಿಯನ್ನು ಪಾದಗಳನ್ನು ಪೂರ್ತಿ ಮ್ಯಾಟಿನ ಮೇಲೆ ವಿಶ್ರಾಂತಿ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ. ಅಧೋಮುಖ ಶ್ವಾನಾಸನ. ಆಗಲೇ ಹೇಳ್ದಂಗೆ ಡೌನ್ವರ್ಡ್ಸ್ ಫೇಸಿಂಗ್ ಡಾಗ್ ಅಂತ ಇದಕ್ಕೆ ಹೆಸರು. ಈ ಪೊಸಿಷನಲ್ಲಿ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಂತರ ಎಂಡೋಕ್ರೈನ್ ಸಿಸ್ಟಮ್ನಲ್ಲಿರುವಂಥ ಎಲ್ಲ ಗ್ಲ್ಯಾಂಡ್ಸ್ಗೂ ಒಳ್ಳೆಯ ಬೆನಿಫಿಟ್ಸನ್ನು ನಾವು ನೋಡ್ಬೋದು. ನಂತರ ಶರೀರದಲ್ಲಾಗಿರುವಂಥ ಆ ಒತ್ತಡವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಫೆಟೀಗ್, ಮಸಲ್ಸ್ನಲ್ಲಾಗಿರುವಂಥ ಫೆಟೀಗನ್ನು ನಾವು ಪೂ ಕಂ ಸಂಪೂರ್ಣವಾಗಿ ಕ್ರಮೇಣ ಅಭ್ಯಾಸ ಆಗ್ತಾ ಆಗ್ತಾ ಇದರ ಬೆನಿಫಿಟ್ಸನ್ನು ನಾವು ತಗೊಳ್ಬೋದು. ಇಡೀ ಕಾಲುಗಳು, ಹಿಮ್ಮಡಿಯ ಭಾಗ, ಅಂಗಾಲು, ಮೀನು ಖಂಡದ ಭಾಗ, ಪೃಷ್ಠದ ಭಾಗ, ತೊಡೆಯ ಭಾಗದಲ್ಲಿ ಆಗ್ತಾ ಇರುವಂಥ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಎಸ್, ಇನ್ನು ಯಾರಿಗೆ ಆಗುತ್ತೋ ಆ ಥರದವರು ಆ ಬ್ರಿಕ್ಕಿಂದು ಡೈರೆಕ್ಷನ್ ಚೇಂಜ್ ಮಾಡ್ತೀವಿ. ಈಗ ಮಂಡಿಯನ್ನು ಕೆಳಕ್ಕೆ ವಿರ್ ವಿಶ್ರಮಿಸಿ ಬ್ರಿಕ್ ಡೈರೆಕ್ಷನ್ ಚೇಂಜ್ ಮಾಡಿ ಮತ್ತೊಮ್ಮೆ ಅಂಗೈಯನ್ನು ಒತ್ತಿ ಉಸಿರನ್ನು ತಗೊಳ್ಳಿ. ಬಿಡುತ್ತಾ ಪೃಷ್ಠದ ಭಾಗ ಮೇಲಕ್ಕೆ, ಹಿಮ್ಮಡಿ ಒತ್ತಬೇಕು, ಬೆನ್ನನ್ನು ಚಾಚಿ ಹಣೆಯನ್ನು ಬ್ರಿಕ್ಕಿಗೆ ತಾಕಿಸೋ ಪ್ರಯತ್ನ ಮಾಡಿ. ಎಂಟರಿಂದ ಹತ್ತು ಉಸಿರಾಟ ಇದೇ ಪೊಸಿಷನಲ್ಲಿರಿ.
ನಿಧಾನಕ್ಕೆ ವಾಪಸ್ ಬರ್ತೀವಿ. ಎರಡು ಮಂಡಿಯನ್ನು ಬಿಡಿ. ಮ್ಯಾಟಿನ ಮುಂಬದಿಯಲ್ಲಿ ತಿರುಗಿ ವಜ್ರಾಸನದಲ್ಲಿ ಕುಳಿತಿ, ಅಥವಾ ಸುಖಾಸನದಲ್ಲೂ ಕೂತ್ಕೋಬೋದು ಅಥವಾ ವಜ್ರಾಸನದಲ್ಲಿ ಕೂತ್ಕೋಬೋದು. ಕಣ್ಣುಗಳನ್ನು ಮುಚ್ಚಿರಲಿ. ಆಸನದ ಸಂಪೂರ್ಣ ಲಾಭವನ್ನು ಪಡಿತಾ ಹೋಗಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣಂತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀವಿ. ನಮಸ್ತೆ.